ಒಂದು ಅಹಿಂಸೆಯಿಂದ ನಮಗೆ ಸ್ವತಂತ್ರ ಸಿಗ್ತಾ ಅಥವಾ ಇವರೇ ಸ್ವಯಂ ಘೋಷಿತ ವೀರ್ ಸಾವರ್ಕರ್ ಅಂತ ಏನು ವೀರ ಅಂತ ಇವ್ರು ಹೆಸರಿಕೊಂಡಿದಾರಲ್ಲ ಅವರಿಂದ ಸ್ವತಂತ್ರ ಸಿಗ್ತಾ ಅಂತ ನಮಗೆ ದಯವಿಟ್ಟು ಕ್ಲಾರಿಫೈ ಮಾಡಬೇಕು ಅಂತ ಹೇಳಿ ನಮಗೊಂದು ಮನವಿ ಸರ್.
ಹಾಂ, ಹ್ಞೂ, ನಿಮಗೇನನ್ಸುತ್ತೆ?
ನನ್ಗನ್ಸುತ್ತೆ ನಾವು ಭಾರತೀಯರ ಲಕ್ಷಣಗಳು ಯಾವತ್ತು ತಲೆ ಎತ್ತಿ ಬಾಗದು ಅಂತ.
ಹಾಂ, ಹ್ಞೂ ಹ್ಞೂ, ಓಕೆ
ಅವರು ತಲೆ ಬಾಗಿಸಿ ನಾವು ಯಾರೋ ಕ್ಷಮಾಪಣೆ ಅರ್ಜಿ ಕೊಟ್ಟವ್ರನ್ನ ನಾವಿವತ್ತು ದೇಶಭಕ್ತ ಮತ್ತೆ ಸ್ವತಂತ್ರ ಹೋರಾಟಗಾರ ಅಂತ ಹೇಳಿ ನಾವು ಯಾವ ರೀತಿ ಒಪ್ಕೊಬೇಕು? ನಮ್ಮ ಯೂತ್ಸ್ಗೆ ಒಂದು ನೀವೊಂದು ಮೆಸೇಜ್ ಕೊಡಬೇಕು
ಓಕೆ ಓಕೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರನ್ನ ನಾಭಾ ಜೈಲಿಗೆ ಹಾಕಿರ್ತಾರೆ ಬ್ರಿಟಿಷರು.
ಸರ್. ನೆಹರು ಅವ್ರು ಕೂಡ ಜೈಲಿಗೆ ಹೋಗಿದ್ರಲ್ಲ ಸರ್?
ಅಲ್ಲ, ಒಂದೇ ನಿಮಿಷ, ಅದನ್ನೇ ಹೇಳ್ತಾ ಇದ್ದೀನಿ ಸರ್.
ಹಾಂ
ಅದನ್ನೇ ನಾಭಾ ಜೈಲಿಗೆ ಹಾಕಿರ್ತಾರೆ. 3 ದಿವಸ ಗೊತ್ತಾಗಲ್ಲ ಅವರ ತಂದೆಯವರಿಗೆ ಎಲ್ಲಿದ್ದಾರೆ ಅಂತ. ಮೋತಿಲಾಲ್ ನೆಹರು ಅವರಿಗೆ. ಅವರು ನೇರವಾಗಿ ಮಾತಾಡೋದು ವಾಯ್ಸ್ರಾಯರಿಗೆ. ಭಾರತದ ವಾಯ್ಸ್ರಾಯಿಗೆ ಫೋನ್ ಮಾಡಿ ನನ್ನ ಮಗ ಎಲ್ಲಿದ್ದಾನೆ ಅಂತ ಕೇಳ್ತಾರೆ. ನಾಭಾ ಜೈಲಲ್ಲಿದ್ದಾರೆ ಅಂತ. 12 by 24 ಇತ್ತಂತೆ ರೂಮು. 14ನೇ ದಿವಸಕ್ಕೆ ಬರೆದು ಕೊಡ್ತಾರೆ ನೆಹರು, ಬ್ರಿಟಿಷರು ಭಾರತದಲ್ಲಿರೋ ತನಕ ನಾನು ಈ ಕಡೆ ಬರೋದಿಲ್ಲ ಅಂಥೇಳಿ ಬರೆದು ಕೊಟ್ಟು ನಾಭಾ ಜೈಲಿನಿಂದ 14ನೇ ದಿವಸಕ್ಕೆ ಹೊರಗೆ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಸರಿ ಸರ್, ಹಾಗಾದ್ರೆ ಅವ್ರದ್ದೇನು
14ನೇ ದಿವಸಕ್ಕೆ ಕ್ಷಮಾಪಣೆ ಪತ್ರ ಬರೆದು ಕೊಟ್ಟು ಹೊರಗೆ ಬಂದರು. 14ನೇ ದಿವಸ ನೆನಪಿರಲಿ, ವರ್ಷ ಅಲ್ಲ. 14ನೇ ದಿವಸಕ್ಕೆ ಕ್ಷಮಾಪಣೆ ಪತ್ರ ಬರೆದು ಕೊಟ್ಟು ವಾಪಸ್ ಬರ್ತಾರೆ.
ಅಲ್ಲ, ಏನು ಸಾವರ್ಕರ್ ಅವ್ರು ಕ್ಷಮಾಪಣೆ ಪತ್ರ ಕೊಟ್ರಲ್ಲ ಅದೇ ರೀತಿ ಕೊಟ್ಟಿದ್ರಾ ಅಥವಾ ಬೇರೆ ಥರ ಕೊಟ್ಟಿದ್ರಾ ಅಂತ ಹೇಳಿ ಹೇಳ್ಬೇಕು ನೀವು ಇವಾಗ. ಅಲ್ಲ, ನಮ್ಗೆ ಕ್ಲಾರಿಫೈ ಮಾಡಿ ಸರ್ ದಯವಿಟ್ಟು.
14ನೇ ದಿವಸಕ್ಕೆ ಇನ್ಯಾವತ್ತೂ ನಾನು ನಭಾ ಕಡೆ ಬರೋದಿಲ್ಲ ಅಂತ ಬರೆದು ಕೊಟ್ಟು ಸ್ವಾತಂತ್ರ್ಯ ಸಿಗ ತನಕ ನಭಾ ಕಡೆ ಹೋಗಲಿಲ್ಲ. ಹಾಗಿದ್ರೆ ನೆಹರು ಬ್ರಿಟಿಷರನ್ನ ಒಪ್ಕೊಂಡಂಗ, ಅವ್ರಿಗೆ ಕ್ಷಮಾಪಣೆ ಕೋರ್ದಂಗ.
ಅಲ್ಲ, ನೆಹರು ಅವ್ರದ್ದಾಗಾರೆ ಏನು ಕಾಂಟ್ರಿಬ್ಯೂಷನ್ ಇಲ್ವಾ ಇಂಡಿಪೆಂಡೆನ್ಸ್ಗೆ ಅಂತ?
ಸರ್, ನಾನು ಕಾಂಟ್ರಿಬ್ಯೂಷನ್ ವಿಷಯಕ್ಕೆ ಆಮೇಲೆ ಬರೋಣ.
ಹಾಂ
ನಾಭಾ ಜೈಲಿನಿಂದ ಹೊರಗೆ ಬರೋದಕ್ಕೆ ನೆಹರು ಬರೆದು ಕೊಟ್ಟಂಥ ಕ್ಷಮಾಪಣೆ ಪತ್ರದ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಅಲ್ಲ ಸರ್, ನಾನು ನಿಮ್ಗೆ ಅವರು ಇವಾಗ ಸಾವರ್ಕರ್ ವರ್ಸಸ್ ಅಲ್ಲ, ಸಾವರ್ಕರ್ ಬಗ್ಗೆ ಹೇಳ್ತಾ ಇದ್ರಲ್ಲ,
ಅಲ್ಲ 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 ಇಲ್ಲ ಇಲ್ಲ.
ಕೂತ್ಕೊಂಡು ಮಾತಾಡಿ, ಕೂತ್ಕೊಂಡು ಮಾತಾಡಿ, ಕೂತ್ಕೊಂಡು ಮಾತಾಡಿ.
ಅಲ್ಲ ಇವರು ಏನು ನಮ್ಮ ಬಿಜೆಪಿ ಅವರು ಸ್ವಯಂ ಘೋಷಿತ ವೀರ ಸಾವರ್ಕರ್ ಇದಾರಲ್ಲ, ಅವ್ರದ್ದು ಅಂದ್ರೆ ನಮ್ಮ
ಇವ್ನ ಯಾವನ ಸೆಡೆ ನನ್ ಮಗ.
ಗಾಂಧೀಜಿ ಅವ್ರದ್ದು ಮತ್ತೆ ನೆಹರು ಅವ್ರದ್ದು ಮತ್ತೆ ಇನ್ ಅದರ್ಸ್ ಏನಿದಾರಲ್ಲ ಸ್ವತಂತ್ರ ಹೋರಾಟಗಾರರಂತ, ಅವ್ರ ಯಾರ್ದು ಪಾತ್ರ ಇದೆ ಅಹಿಂಸೆಯಿಂದ ಸ್ವತಂತ್ರ ಸಿಗ್ತಾ ಅಥವಾ ಶ್ರೀ ವೀರ್ ಸಾವರ್ಕರಿಂದ ಸ್ವತಂತ್ರ ಸಿಗ್ತಾ?
ಹಾಂ, ಓಕೆ, ಆ ಪ್ರಶ್ನೆಗೆ ಉತ್ತರ ತಗತ್ತೆ. ಈಗ ಈ ನಾಭಾ ಜೈಲಿನ ಪ್ರಶ್ನೆಗೆ ಉತ್ತರ ಇಲ್ಲ ತಾನೆ?
ಅದು ಕ್ಲಾರಿಫೈ ಮಾಡಿ ಅಲ್ಲ, ಹೇಳಿ ಹೇಳಿ ಕೇಳೋಣ.
ಓಕೆ,
ನೆಹರು ಅವರು 3259 ದಿನ ಜೈಲಲ್ಲಿದ್ದರು. ಬೆಳಗ್ಗೆ ಬೆಡ್ ಕಾಫಿಯೂ ಸಿಗ್ತಾಯಿತ್ತು, ಬ್ರೇಕ್ಫಾಸ್ಟು ಸಿಗ್ತಾಯಿತ್ತು, ಊಟನೂ ಸಿಗ್ತಾಯಿತ್ತು, ಆನಂತರ ಡಿನ್ನರು ಸಿಗ್ತಾಯಿತ್ತು. ಲೆಟರ್ಸ್ ಟು ಇಂದಿರಾನೂ ಬರೆದ್ರು, ಡಿಸ್ಕವರಿ ಆಫ್ ಇಂಡಿಯಾನೂ ಕೂಡ ಬರೆದ್ರು. ಹಿಂದಿನ ಉಳಿದಂಥವ್ರು ಕೂಡ ಆಗಾ ಖಾನ್ ಜೈಲಲ್ಲಿದ್ದಂಥವ್ರು ಕೂಡ ಪತ್ರಿಕೆಗಳಿಗೂ ಬರೆದ್ರು, ಎಲ್ಲ ಬರೆದ್ರು. ಆದರೆ ಸಾವರ್ಕರು ಏನು ಆ ಕಾಲಾಪಾನಿ ಶಿಕ್ಷೆಗೆ ಒಳಗಾಗಿ ಗೋಡೆಯಲ್ಲಿದ್ದರು, ಆ ಒಂದು 4 ಗೋಡೆಗಳ ಮಧ್ಯದಲ್ಲಿ ಇದ್ರಲ್ಲ, ಅವರಿಗೆ ಬರೆಯೋಕ್ಕೆ ಹಾಳೆನೂ ಇರಲಿಲ್ಲ, ಪೆನ್ನೂ ಇರಲಿಲ್ಲ. ಅವರು ಗೋಡೆ ಮೇಲೆ ಅದನ್ನು ಬರೆದುಬಿಟ್ಟು ಕೆರೆದು ಅದು ಬರೆದು ಅದನ್ನು ಬಯರ್ಟ್ ಹೊಡ್ಕೊಂಡು ಅದು ಮರ್ತೋಗ್ಬಾರ್ದು ಅಂತ 10,000 ಸಾಲುಗಳನ್ನು ಬರೀತಾರೆ. ಯಾರು ಬ್ರಿಟಿಷರಿಗೆ ಕಂಟಕವಾಗಿದ್ರು ಅನ್ನೋದು ಇದರಲ್ಲೇ ಕಾಣಿಸ್ತದೆ. ಆಯ್ತು, ಹಂಗಾರೆ ಗಾಂಧೀಜಿಯಿಂದ, ಗಾಂಧೀಜಿಯವರ ಅಹಿಂಸಾ ಚಳವಳಿಯಿಂದ, ನೆಹರು ಅವರಿಂದ, ಕಾಂಗ್ರೆಸ್ಸಿಂದ ಸ್ವಾತಂತ್ರ್ಯ ಸಿಕ್ತು ಅನ್ನೋದಾದರೆ, ಸುಭಾಷ್ ಚಂದ್ರ ಬೋಸ್ದು ಪಾತ್ರ ಏನಿಲ್ವಾ? ಭಗತ್ ಸಿಂಗದ ಪಾತ್ರ ಏನಿಲ್ವಾ? ರಾಜ್ಗುರು ಸುಖದೇವದೇನಿಲ್ಲ ಅವರು, ಅಥವಾ ಚಂದ್ರಶೇಖರ್ ಆಜಾದ್ದಿಲ್ವಾ? ತಾತ್ಯಾ ಟೋಪೆದಿಲ್ವಾ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿದಿಲ್ವಾ? ಬಹದ್ದೂರ್ ಶಾ ಜಫರ್ದಿಲ್ವಾ? ಆಸ್ಫಾಕುಲ್ಲಾ ಖಾನ್ದಿಲ್ವಾ? ಅವ್ರು ಯಾರಪ್ಪ ಅಹಿಂಸೆನ ಯಾರು ಹೇಳಲ್ವಲ್ಲ? ಅಲ್ಲ, ನೀವು ಹೇಳ್ತಿರಲ್ಲ ಅಹಿಂಸೆ ಒಂದರಿಂದಲೇ ಸಿಕ್ಕಿದ್ರೆ ಇವ್ರು ಯಾರು ಕೂಡ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಟ್ರಿಬ್ಯೂಟೇ ಮಾಡಿಲ್ಲ ಅಂತ ಆಗ್ಬಿಡುತ್ತೆ. ಇದು ಅಹಿಂಸೆ ಒಂದರಿಂದಲೇ ಸಿಕ್ತು ಅನ್ನೋದನ್ನು ನೋಡಿ ತಿಳ್ಕೊಳ್ಳಿ.
ಅದು
ಅಲ್ಲ, ಮೈ ಕೊಡಿ, ಮೈ ಕೊಡಿ.
ಭಾರತಕ್ಕೆ ಸ್ವಾತಂತ್ರ್ಯ ಬಂದಾದ ನಂತರ
ಪಾರ್ಟ್ ಅಂತ ಒಪ್ತಿರಲ್ಲ ಸರ್?
ಅಲ್ಲಲ್ಲ,
ನೋಡಿ, ಗೊಂದಲ ಇಲ್ಲ ನಾನು ಹೇಳ್ತಿರೋದು. ನೋಡಿ, ನಾವು ಎಲ್ಲದನ್ನು ಕೂಡ ಒಂದು ಸ್ವಾತಂತ್ರ್ಯ ಚಳವಳಿಯನ್ನು ಸಮಗ್ರವಾಗಿ ನೋಡಿದಾಗ ಏನು ಒಂದು ಏನು ಸೇತುವೆ ಕಟ್ಟೋದಕ್ಕೆ ಅಳಿಲದಲ್ಲಿ ಎಷ್ಟು ಪಾತ್ರ ಇತ್ತು, ಹಾಗಾಗಿ ಸಣ್ಣ ಪುಟ್ಟ ಹೋರಾಟಗಾರರಿಂದ ದೊಡ್ಡವರವರೆಗೂ ಎಲ್ಲರದ್ದು ಪಾತ್ರ ಇತ್ತು. ಕೆಲವರು ಐಡಿಯಾಲಜಿಕಲಿ ಅಥವಾ ಇಂಟೆಲೆಕ್ಚುಲಿ ಡ್ರೈವ್ ಮಾಡ್ತಿದ್ರು, ಕೆಲವರು ಹೋಗಿ ಏನು ತಲೆನೇ ಕೊಡ್ತಾಯಿದ್ರು. ಖುದಿರಾಮ್ ಬೋಸು ಯಂಗೆಸ್ಟ್ ಮಾರ್ಟರ್, 18 ವರ್ಷಕ್ಕೆ ಸತ್ತೋಗ್ತಾನೆ ಅವನು, ಗಲ್ಲಿಗೇರಿಸ್ತಾರೆ ಆತನ್ನ.
ನಿಜ ಸರ್.
ಅವ್ರದ್ದು ಕೊಡುಗೆ ಇದೆ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಕ್ರಾಂತಿ ನೋಡಿ, ಕಾಂಗ್ರೆಸ್ನಲ್ಲೂ ನಿಮಗೆ ತಿಳ್ಕೊಳ್ಳಿ, ಕಾಂಗ್ರೆಸ್ ಒಂದು ನಿಮಿಷ ಒಂದು
ಸರ್, ನಮ್ಮ ಕಾಂಗ್ರೆಸ್ ಅವ್ರು ಅದು ಒಪ್ತೀವಿ, ತಾವು
ಅಲ್ಲ, ಒಂದು ನಿಮಿಷ, ಒಂದು
ನಿಮಿಷ
ಒಪ್ತಿಲ್ವಲ್ಲ?
ನಿಮಿಷ, ಒಂದೇ ನಿಮಿಷ.
ನೀವು ನೋಡಿ, ನೀವು ಕಾಂಗ್ರೆಸ್ ಅವರು ಅಲ್ವಾ, ಅದು ನೋಡಿ ತಿಳ್ಕೊಳ್ಳಿ, ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಕಾಂಗ್ರೆಸ್ಸೇ ಬೇರೆ, ಈಗ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಬೇರೆ. ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಗಾಂಧೀಜಿ ಅಲ್ಲಿ ಆಯ್ತು, ಇರಲಿ ಬಿಡಿ ಸರ್, ಹೇಳಿ ಒಪ್ಪೋಣ ಸರ್, ತಡೆ ಹೇಳ್ತೀನಿ ನಿಮಗೆ.
ಬಟ್ ಅವ್ರ ಅಂಡರೇ ಇದೀವಲ್ಲ ಸರ್ ನಾವು.
ಗಾಂಧೀಜಿನೇ ಸ್ವಾತಂತ್ರ್ಯ ಬಂದಾದ ನಂತರ ಮೊದಲು ಬರ್ಖಾಸ್ತು ಮಾಡಿಲ್ಲ, ನಾವೇ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರು ಅಂತ ಜನರನ್ನು ಮಂಗೆ ಮಾಡ್ತಾರೆ ಅಂತ ಅವರೇ ಗಾಂಧೀಜಿ ಹೇಳ್ಬಿಟ್ಟಿರೋ. ಅದಕ್ಕೋಸ್ಕರ ನೀವು ಕಾಂಗ್ರೆಸ್ ಅಂತ ಹೇಳಕ್ಕೆ ಹೋಗ್ಬೇಡಿ, ಆಯಿತಾ? ನೋಡಿ, ಕಾಂಗ್ರೆಸ್ನಲ್ಲೂ ಕೂಡ ಬಾಲಗಂಗಾಧರ ತಿಲಕರು ಇರುವಂಥ ಸಂದರ್ಭದಲ್ಲಿ 1905ರಲ್ಲಿ ಕಾಂಗ್ರೆಸ್ಸಿನ ಅಧಿವೇಶನ ಪ್ರತಿ ವರ್ಷ ನಡೀತಿತ್ತಲ್ಲ, ಅಧ್ಯಕ್ಷರು ಯಾರಾಗಬೇಕು ಅನ್ನೋದು ಚರ್ಚೆ ಬಂದಾಗ ಬಾಲಗಂಗಾಧರ ತಿಲಕರು ಯಾರು ಅವ್ರು ಅದರಲ್ಲಿ ತೀವ್ರಗಾಮಿಗಳು ಮಂದಗಾಮಿಗಳು ಅಂತಿದ್ರು, ಎಕ್ಸ್ಟ್ರೀಮಿಸ್ಟ್ ಅಂಡ್ ಮಾಡ್ರೇಟ್ಸ್ ಅಂತಿದ್ರು. ಬಾಲಗಂಗಾಧರ ತಿಲಕರು ತೀವ್ರಗಾಮಿ, ಬಿಪಿನ್ ಚಂದ್ರಪಾಲು ಮತ್ತು ಲಾಲಾ ಲಜಪತ್ ರಾಯಿ ಅವರು ಮಂದಗಾಮಿಗಳು. ಅವ್ರೇನು ಮಾಡ್ತಾರೆ, ಯಾರನ್ನೊಬ್ಬರನ್ನ ಮಾಡ್ರೇಟ್ ಫೇಸನ್ನು ಯಾವ್ದಾದ್ರು ಅಧ್ಯಕ್ಷರು ಮಾಡಬೇಕು ಅಂತ ಹೇಳ್ತಾರೆ. ಆಗ ಬಾಲಗಂಗಾಧರ ತಿಲಕ್ ಇಲ್ಲ, ಒಂದು ಎಕ್ಸ್ಟ್ರೀಮಿಸ್ಟ್ ಫೇಸನ್ನೇ ತರಬೇಕು ಅಂತ ನೋಡ್ತಾರೆ. ಆವಾಗ ಇದ್ರ ಬಗ್ಗೆ ಚರ್ಚೆ ನಡೆದಾಗ ಅರವಿಂದರು ಮತ್ತು ಚಿದಂಬರಂ ಪಿಳ್ಳೈ ಬಾಲಗಂಗಾಧರ ತಿಲಕರ ಪರವಾಗಿ ನಿಂತ್ಕೊಳ್ತಾರೆ. ಅಲ್ಲಿ ಆಗಲೂ ಕೂಡ ಮಾಡ್ರೇಟ್ಸ್ ಅಂಡ್ ಎಕ್ಸ್ಟ್ರೀಮಿಸ್ಟ್ಸ್ ಇದ್ದರು. ಗಾಂಧೀಜಿ ಕಾಲದಲ್ಲೂ ಕೂಡ ಸುಭಾಷ್ ಚಂದ್ರ ಬೋಸ್ ಅಂತವರು ಕೂಡ "Give me blood, I shall give you freedom" ಅಂತ ಹೇಳಿದಂಥ ವ್ಯಕ್ತಿ ಇದ್ದಾರೆ. ಅದ ನಂತರ ಕಾಂಗ್ರೆಸ್ನಲ್ಲೇ ಕೆ.ಎಂ. ಮುನ್ಷಿ ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರು ಇರ್ಬೋದು, ಇವರು ಕೂಡ ಎಕ್ಸ್ಟ್ರೀಮಿಸ್ಟ್ ಎಲಿಮೆಂಟು ಆ ರೀತಿ ಯೋಚನೆ ಮಾಡುವಂಥವ್ರು ಇದ್ದರು. ಯಾಕೆಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾದ ನಂತರನೂ ಕೂಡ ಸೋಮನಾಥ ಟೆಂಪಲನ್ನು ರೀಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಹೋದಾಗ ನೆಹರು ಅಪೋಸ್ ಮಾಡ್ತಾರೆ, ಅದು ಸ್ಟೇಟ್ದು ಡ್ಯೂಟಿ ಅಲ್ಲ ಅಂತ ಹೇಳ್ತಾರೆ. ಬಟ್ ಮಾಡಲೇಬೇಕು ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಹಠ ಇಟ್ಕೊಳ್ತಾರೆ. ಅದನ್ನು ರೀಕನ್ಸ್ಟ್ರಕ್ಟ್ ಆದಮೇಲೆ ಬಾಬು ರಾಜೇಂದ್ರ ಪ್ರಸಾದ್ ಅವರು ಪ್ರೆಸಿಡೆಂಟ್ ಆಗಿ ಅದ್ರ ಇನಾಗ್ರೇಷನಿಗೆ ಹೋಗ್ಬೇಕಾದ್ರೆ ನೆಹರು ಅಪೋಸ್ ಮಾಡ್ತಾರೆ, ಮುನಿಸ್ಕೊಳ್ತಾರೆ ಅವ್ರ ಹತ್ರ. ಆದರೆ ಬಾಬು ರಾಜೇಂದ್ರ ಪ್ರಸಾದ್ ನಾನೊಬ್ಬ ರಾಷ್ಟ್ರಪತಿ ಅಲ್ಲ, ನಾನೊಬ್ಬ ಹಿಂದೂ ಆಗಿ ನಾನು ಇಲ್ಲಿ ಹೋಗ್ತೀನಿ ಅಂತ ಹೇಳ್ತಾರೆ.
ಇವನಪ್ಪ
ಅಪ್ಪನಿಗೆ ಹುಟ್ ಮಗ ಅಂದ್ರೆ ಹಾ.
ಕಾಂಗ್ರೆಸ್ನಲ್ಲೂ ಡಿಸೆಂಟಿಂಗ್ ವಾಯ್ಸ್ ಇತ್ತು, ಡಿಸೆಂಟಿಂಗ್ ವಾಯ್ಸ್ ಇತ್ತು ರೀ.
ಸರ್, ಅವರು ಅದೇ
ನೋಡಿ, ಕಾಂಗ್ರೆಸ್ನಲ್ಲಿ ಬರೀ ಎಲ್ಲ ಅಲ್ಲಲ್ಲ,
ಧಾರ್ಮಿಕ ಭಾವನೆ ಬೆಳೀಲಿ ಅಂತ ಹೇಳಿ ಬಿಟ್ರು ಸರ್.
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಒಂದು ನಿಮಿಷ, ಅಹಿಂಸೆ ಒಂದೇ ಮಾರ್ಗ ಅಂತ ಕಾಂಗ್ರೆಸ್ನವ್ರು ಎಲ್ಲರೂ ಅಂದ್ಕೊಂಡಿದ್ರು ಅಂತ ಅಂದ್ಕೊಳ್ಬೇಡಿ. ಅಲ್ಲೂ ಕೂಡ ಕ್ರಾಂತಿಯ ಮುಖಾಂತರವಾಗಿ ಸ್ವಾತಂತ್ರ್ಯ ಪಡಿಬೇಕು ಅನ್ನೋ ಧ್ವನಿಗಳು ಅಲ್ಲಿತ್ತು.
ಹೌದು ಸರ್, ನಾವೆಲ್ಲ ಒಪ್ತೀವಿ, ತಾವು ಒಪ್ಪಲ್ವಲ್ಲ ಸರ್. ತಾವು ಸಾವರ್ಕರಿಂದನೇ ಸ್ವತಂತ್ರ ಸಿಕ್ತು ಅಂತ ಹೇಳ್ತೀರಲ್ಲ, ಅದಕ್ಕೆ ಎಲ್ಲರೂ ಕ್ಲಾರಿಫೈ ಆಗ್ಲಿ ಅಂತ ತಮ್ಗೆ ಕೇಳಿದ್ವಿ.
ನಾನು ಸಾವರ್ಕರಿಂದಾನೇ ಒಂದು ನಿಮಿಷ, ಒಂದು ನಿಮಿಷ ಬ್ರದರ್, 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 ಸಾವರ್ಕರಿಂದಾನೇ ಸ್ವಾತಂತ್ರ್ಯ ಸಿಕ್ತು ಅಂತ ಯಾರೂ ವಾದ ಮಾಡಿಲ್ಲ.
ಅಲ್ಲಲ್ಲ, ಒಂದೇ ನಿಮಿಷ, ನಾನು ಹೇಳ್ತೀನಿ,
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲಲ್ಲ ಒಂದೇ ಅಲ್ಲ ಅಜಿತ್, ಒಂದೇನು ಗೊತ್ತಾ, ಸಾವರ್ಕರಿಂದ ಸ್ವಾತಂತ್ರ್ಯ ಸಿಕ್ತು ಅಂತ ನಾವು ಹೇಳ್ತಿಲ್ಲ.
ಹಾಂ,
ಆದರೆ ಸಮಸ್ಯೆ ಏನಂತಂದರೆ 3359 ದಿನಗಳು, ಅಂದರೆ ಹೆಚ್ಚು ಕಡಿಮೆ 9 ವರ್ಷ ಆರಾಮಾಗಿ ಜೈಲಲ್ಲಿದ್ದಂಥ ನೆಹರುವನ್ನು ಒಪ್ಪಿಕೊಳ್ಳುವ ನೀವು 27 ವರ್ಷ ಕಠಿಣ ಶಿಕ್ಷೆಯನ್ನು ಅನುಭವಿಸಿದಂಥ ಸಾವರ್ಕರ್ ಬಗ್ಗೆ ಯಾಕೆ ಇಷ್ಟು ನಿರ್ದಯವಾಗಿ ಮಾತಾಡ್ತೀರಿ ಅನ್ನೋದು ಪ್ರಶ್ನೆ.
ಸರ್, ನೆಹರು ಕೂಡ ಸ್ವತಂತ್ರ ಹೋರಾಟಗಾರರಿಗೋಸ್ಕರ ತಾನೇ ಇದ್ದಿದ್ದು. 3900 ಚಿಲ್ಲರೆ ಓಟ್ ನೀವು ಹೇಳ್ತೀರಲ್ಲ
27 ವರ್ಷ ಹೋರಾಟ ಮಾಡಿದವ್ರ ಬಗ್ಗೆ ನೀವಿಷ್ಟು ತುಚ್ಛವಾಗಿ ಮಾತಾಡ್ತೀರಲ್ರಿ.
ಸರ್, ತುಚ್ಛವಾಗಿ ಏನು ಮಾತಾಡ್ತಿಲ್ಲ, ಅವ್ರ ಬಗ್ಗೆ ನಮಗೂ ಇದೆ
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ ಬ್ರದರ್. ಓವರ್ ಆಲ್ ನಿಮಗೆ ನಿಮ್ಮ ಪಕ್ಷದ ಅಭಿಪ್ರಾಯ ತಿಳ್ಕೊಳ್ಳೋದಕ್ಕೆ ನಾನು ಕೇಳ್ತಾ ಇರೋದು, 1920ರ ಕಾಂಗ್ರೆಸ್ ಮಹಾಧಿವೇಶನದಲ್ಲಿ ವಿನಾಯಕ್ ದಾಮೋದರ್ ಸಾವರ್ಕರ್ ಮತ್ತು ಗಣೇಶ್ ಸಾವರ್ಕರ್ನ ಬ್ರಿಟಿಷರು ತುಂಬ ಹಿಂಸಿಸ್ತಿದ್ದಾರೆ, ಬಿಡುಗಡೆ ಮಾಡಬೇಕು ಅಂತ ಕಾಂಗ್ರೆಸ್ ಯಾಕೆ ರೆಸಲ್ಯೂಷನ್ ಪಾಸ್ ಮಾಡ್ತು? ಕಾಂಗ್ರೆಸ್ ಯಾಕೆ ರೆಸಲ್ಯೂಷನ್ ಪಾಸ್ ಮಾಡುತ್ತೆ ಸಾವರ್ಕರ್ ಪರವಾಗಿ?
ಸರ್. ಅಲ್ಲ ಸರ್, ಹಾ,
ಸಾವರ್ಕರ್ನ ಬಿಡುಗಡೆ ಮಾಡಬೇಕು ಅಂತ ಯಾಕೆ ರೆಸಲ್ಯೂಷನ್ ಪಾಸ್ ಮಾಡ್ತು ಕಾಂಗ್ರೆಸ್ಸು?
ಸಾವರ್ಕರ್ನ ಬಿಡುಗಡೆ ಮಾಡಬೇಕು ಅಂತ.
ಬಿಡುಗಡೆ ಮಾಡಬೇಕು ಅಂತ.
ಹೌದು ಸರ್, ನಮ್ಮಲ್ಲಿ ದ್ವಂದ್ವ ಇರಲಿಲ್ಲ ಸರ್. ಅವರು ಸ್ವತಂತ್ರ ಹೋರಾಟ ಏನು ನಾವೇನು ಡಿವೈಡ್ ಮಾಡ್ತಾ ಇರಲಿಲ್ಲ ಸರ್.
ಈಗ ಯಾಕೆ ದ್ವಂದ್ವ?
ಸಾವರ್ಕರ್ ಅವರು ಸ್ವತಂತ್ರ ಹೋರಾಟಗಾರರು ಅಂತ ಒಪ್ತಿದ್ರಿ, ಬಟ್ ಇವರು ಸಾವರ್ಕರಿಂದನೇ ಸ್ವತಂತ್ರ ಸಿಕ್ತು ಅಂತ ಹೇಳ್ತಾ ಇದಾರಲ್ಲ, ಅದಕ್ಕೋಸ್ಕರ ನಮ್ಗೆ ಅಲ್ಲ ಅವ್ರು ಹೇಳ್ತಾ ಇದಾರಲ್ಲ, ಅಲ್ಲ ಇವರೇ ಸ್ವಯಂ ಘೋಷಿತ
ಸಾವರ್ಕರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ನಾನು ಹೇಳ್ತಲ್ಲ ರೀ, ನಾನು ಹೇಳ್ತಲ್ಲ,
ವೀರ್ ಸಾವರ್ಕರ್ ಅಂತ ಹೆಸರು ಇಟ್ಟಿದಾರಲ್ಲ
ಕೂತ್ಕೊಳ್ಳಿ. ಸಾವರ್ಕರ್
ನೀವು ಬರೀ ನೆಹರುವಿಂದ ಸಿಕ್ತು, ನೆಹರು ಅಥವಾ ಗಾಂಧಿಯಿಂದ ಸಿಕ್ತು ಅಂತೀರಲ್ಲ, ಆದರೂ ಆಮೇಲೆ ನೀವು ಅವರಿಂದ ಸಿಕ್ತು ಅಂತೇಳಿ ಬೇರೆಯವ್ರನ್ನ ಹೀಗಳಿತೀರಲ್ಲ, ಹೀಗಳಿಬೇಡಿ ಅನ್ನೋದು ಅಷ್ಟೇ ನನ್ನ ಪ್ರಶ್ನೆ.
ಈ ದೇಶದ ಸ್ವಾತಂತ್ರ್ಯಕ್ಕೆ ಬ್ರದರ್ ಒಂದು ಅಂದಾಜಿನ ಪ್ರಕಾರ 6,25,000 ಜನ ಪ್ರಾಣ ಕೊಟ್ಟಿದ್ದಾರೆ ಈ ದೇಶದ ಸ್ವಾತಂತ್ರ್ಯಕ್ಕೆ.
ಹೌದು ಸರ್, ಹೌದು ಸರ್, ಅವರೆಲ್ಲ ಸ್ವತಂತ್ರ ಹೋರಾಟಗಾರರೇ, ಸ್ವತಂತ್ರ ಹೋರಾಟ.
ಪ್ರಾಣ ಕೊಟ್ಟಂಥವ್ರು, ಹೋರಾಡದಂಥವ್ರು, ಖಡ್ಗ ಹಿಡ್ಕೊಂಡು ಹೋರಾಡದಂಥವ್ರು, ಬಂದೂಕ್ ಹಿಡ್ಕೊಂಡು ಹೋರಾಡದಂಥವ್ರು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.